ನೋಡಿ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯ ವಾಹನಗಳು ಬರ್ತವೆ. ಸೊ ಇದರಲ್ಲಿ ವಿಶೇಷವಾಗಿ ಒಂದಷ್ಟು ಜನ ಚಾಲಕರು ಈ ತಿರುವುಗಳಲ್ಲಿ ತಿರುಗಿಸಲು ಕಷ್ಟ ಆಗುತ್ತೆ. ಏಕೆಂದರೆ ಹೊಸಬ್ರು ಬರ್ಬೋದು, ಅಥವಾ ಈ ರೂಟ್ ಈ ಮಾರ್ಗ ಗೊತ್ತಿಲ್ಲದಿರ್ತಕ್ಕಂಥವ್ರು ಬರ್ಬೋದು. ಸೊ ಅವ್ರಿಗೇನಾಗುತ್ತೆ, ಸಡನ್ನಾಗಿ ವಾಹನವನ್ನು ತಿರುಗಿಸ್ಬೇಕಾದ್ರೆ ಕಷ್ಟ ಆಗುತ್ತೆ ಬಂಧುಗಳೇ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಯಾವುದೇ ತರಹದ ಭದ್ರತೆಗಳಿರಲಿಲ್ಲ, ತಡೆಗೋಡೆ ಇರಲಿಲ್ಲ. ಸೊ ಇದನ್ನೆಲ್ಲ ಗಮನಿಸಿ ನಾವು ಸಾಕಷ್ಟು ಬಾರಿ ಮನವಿ ಮಾಡಿರ್ತೀವಿ. ಸೊ ಇಲ್ಲಿ ಅಪಾಯದ ಪರಿಸ್ಥಿತಿಲಿದೆ, ಅಪಾಯದ ಮುನ್ಸೂಚನೆ ಕಾಣ್ತಾ ಇದೆ, ಇಲ್ಲಿ ಬಂದು ವಾಹನ ಒಡ್ಕೊಳ್ತಾ ಐತೆ. ಇಲ್ಲಿ ನೋಡ್ರಿ, ಇದು ನಮ್ಮ ಕರ್ನಾಟಕ ಸಾರಿಗೆ ವಾಹನ ಬಂದು ಹೊಡ್ಕೊಂಡಿದ್ದಿದ್ದು, ಅರ್ಥ ಆಯ್ತಾ? ಈ ರೀತಿ ನಾವು ಸಾಕಷ್ಟು ಮನವಿ ಮಾಡಿದ್ದೀವಿ. ತದನಂತರ ಸೊ ಇದೆಲ್ಲ ಆದ ನಂತರ ಇಲ್ಲಿ ಈ ಕ್ಷೇತ್ರದ ಶಾಸಕರು ಎಂ ಆರ್ ಮಂಜುನಾಥ್ರವರು ಅವರು ಸ್ವಇಚ್ಛೆಯಿಂದ ಸ್ವಂತ ಹಣದಿಂದ ನೋಡಿ ಈ ಕೆಲಸವನ್ನು ಮಾಡಿಸ್ತಾರೆ. ಈ ಥರ ಭದ್ರತೆಯ ಒಂದು ಕಾಮಗಾರಿಯನ್ನು ಯಶಸ್ವಿಗೊಳಿಸ್ತಾರೆ. ಇಲ್ಲಿ ನಮ್ಮ ಜನ ಎಂತಹ ಒಂದು ವಿಚಿತ್ರವಾದಂತಹ ಏನೋ ಅಂತಾರೆ, ಅದಕ್ಕೆ ಏನು ಹೇಳ್ಬೋದು ನನಗಂತೂ ಗೊತ್ತಾಗ್ತಿಲ್ಲ. ನಾನು ಸುಮಾರು ಸಲ ಹೇಳಿದ್ದೀನಿ, ನೋಡಿ ಈ ರೀತಿ ಕೆಲಸಗಳನ್ನು ಮಾಡ್ತಾವ್ರೆ. ಸೊ ಈ ವಿಚಿತ್ರವಾದ ಕಾರ್ಯಕ್ಕೆ ದಯವಿಟ್ಟು ಯಾರು ಸಹ ಮಾಡೋದಕ್ಕೆ ಹೋಗಬೇಡಿ. ಇದಕ್ಕೆ ನಿಮ್ಮ ಒಂದು ಅನಿಸಿಕೆ ತಿಳಿಸ್ರಿ. ನೀವು ಸ್ವಲ್ಪ ಈ ವಿಡಿಯೋ ವೈರಲ್ ಮಾಡಿರಿ, ನಮ್ಮ ಜನಕ್ಕೆ ತಿಳುವಳಿಕೆ ಬರಲಿ ಅಂತ ನಾನು ಒಂದು ಮನವಿ ಹಾಕೊಳ್ತೀನಿ. ನೋಡ್ರಿ, ಇದನ್ನೆಲ್ಲ ಕಿತ್ತಾಕ್ಬಿಟ್ಟು ಏನ್ರಿ ಸಾಧನೆ ಮಾಡ್ತೀರಾ ನೀವು? ಹ್ಞೂ ಒಂದು ಸ್ವಲ್ಪ ನಾಲೆಡ್ಜ್ ಇಲ್ವಾ ನಿಮಗೆ? ಹಾಂ, ತಪ್ಪು ತಿಳ್ಕೊಂಬೇಡಿ ಈ ಥರ ಹೇಳ್ತೀನಿ ಅಂತ. ಸ್ವಲ್ಪನಾರುವೆ ಸಾಮಾಜಿಕ ಜ್ಞಾನ ಅನ್ನೋದಿಲ್ವಲ್ಲಪ್ಪ ನಮ್ಮ ಜನಗಳಿಗೆ. ನೋಡ್ರಿ, ಹಾಂ ಹಾಂ ಈ ರೀತಿ ನಾನು ಓದೋದಲ್ಲೆಲ್ಲ ಕಿತ್ತಾಕ್ಬಿಟ್ಟು ಹೋಗ್ತೀನಿ, ಮತ್ತೆ ಮತ್ತೆ ಜೋಡಿಸಿರ್ತಾರೆ ಯಾರು ಕಿತ್ತು ಅದನ್ನೇ. ದಯವಿಟ್ಟು ಈ ವಿಡಿಯೋ ರೀಚ್ ಆಗಬೇಕು, ಸಾಕಷ್ಟು ಜನಕ್ಕೆ ರೀಚ್ ಆಗಬೇಕು, ಅದಕ್ಕೋಸ್ಕರ ಈ ಮಾಹಿತಿ ನೀಡ್ತಾ ಇದ್ದೀನಿ. ಹಾಂ ನೋಡ್ರಿ, ಹಾಂ ಎಂಥ ಒಂದು ಅವಿವೇಕತನದ ಕೆಲಸ ಅಂದರೆ ಇದು. ಈ ಕಟ್ಟೆ ಕಿತ್ಬಿಟ್ಟು ಅದ್ರ ಮೇಲೆ ಜೋಡಿಸ್ತಿರಲ್ಲಪ್ಪ, ಇದು ಭದ್ರತೆ. ನಮ್ಮ ಮಹದೇಶ್ವರ ಬೆಟ್ಟ ಒಂದು ಸಮಯ ಸಮಯಕ್ಕೆ ಒಂದು ಕಲ್ಲು ಬೇಕಾದ್ರೂ ಕಾಪಾಡ್ಬಿಡುತ್ತೆ ಈ ಥರ ಚಿಕ್ಕ ಕಲ್ಲು, ಅರ್ಥ ಆಯ್ತಾ? ಈ ಥರದ ಒಂದು ಚಿಕ್ಕ ಕಲ್ಲು ಏನು ಈ ಭಾರ ಏನಿದೆ ನೋಡಿ, ಈ ಭಾರ ಏನಿದೆ ಅಲ್ಲಪ್ಪ, ಈ ಭಾರ ಅದು ಸಮಯಕ್ಕೆ ಒಂದು ಐವತ್ತು ಜೀವಗಳನ್ನು ಕಾಪಾಡ್ಬಿಡ್ತದೆ. ಅರ್ಥ ಮಾಡ್ಕೊಳ್ಳಿ, ನೀವು ಮಾಡ್ತಕ್ಕಂಥ ತಪ್ಪಿನಿಂದ, ಅರ್ಥ ಆಯ್ತಾ? ನೀವು ಮಾಡ್ತಕ್ಕಂಥ ತಪ್ಪಿನಿಂದ ಏನಾಗ್ಬಿಡ್ತದೆ, ವಾಹನ ಸವಾರರಿಗೆ ಸಮಸ್ಯೆ ಉಂಟಾಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಸಾರಿ ಸಾರಿ ಹೇಳ್ತೀನಿ, ಸಾರಿ ಸಾರಿ ನೋಡಿ ಈ ರೀತಿ ಎಲ್ಲ ನಾನು ಒಂದು ಶಿಸ್ತು ಮಾಡ್ಬಿಟ್ಟು ಹೋಗಿರ್ತೀನಿ. ಬರೋದ್ರೊಳಗೆ ಅವನಾರೋ ಒಬ್ಬ ಬಂದು ಜೋಡಿಸ್ಬಿಟ್ಟು ಹೋಗಿರ್ತಾನೆ. ಹಾಂ, ಇಂತಹ ಒಂದು ತಪ್ಪು ಆಗಬಾರ್ದು. ದಯವಿಟ್ಟು ಯಾರು ಸಹ ಈ ತರಹದ ಒಂದು ಮುಟ್ಟಾಳ ಕೆಲಸ ಅಂತ ಹೇಳ್ತೀನಿ. ಹಾಂ, ತಡೆಗೋಡೆನ ಕಿತ್ತು ಆರು ನೋಡಪ್ಪ ಬಸ್ತು.
ಸೊ ಇಂತಹ ಒಂದು ತಡೆಗೋಡೆಯನ್ನು ಕಿತ್ತು ಒಂಥರ ದಡ್ಡತನದ ಕೆಲಸಗಳನ್ನು ಮಾಡ್ಕೊಳ್ಬೇಡಿ. ಸೊ ಯಾಕೆಂದರೆ ಇದು ಸಂಚಾರಕ್ಕೆ ಸಮಸ್ಯೆ ಉಂಟಾಗುತ್ತೆ. ಹಾ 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 ನೋಡಿ ನಮ್ಮ ಚಂದದಾರರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು, ನಾನು ಎಷ್ಟು ವಿಡಿಯೋ ಮಾಡ್ತೀನೋ ಗೊತ್ತಿಲ್ಲ, ಇಲ್ಲಿ ನೀವು ಜೋಡ್ಸ್ ಜೋಡಿಸ್ತಾ ಇದ್ರೆಲ್ಲ ಕಿತ್ತಾಕ್ತೀನಿ, ಒಂದು ವಿಡಿಯೋ ಹಾಕ್ತೀನಿ. ಇದೇ ಕೆಲಸ ಆಗ್ಬಿಡ್ಲಿ ಬೇಕಾರೆ. ನಾನು ಹೋಗಿ ಹೋಗ್ದಲ್ಲೆಲ್ಲ ನೋಡ್ತೀನಿ ನೋಡಿ. ಈ ರೀತಿ ತಪ್ಪುಗಳನ್ನ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾವುದೇ ಕಾರಣಕ್ಕೂ ಈ ಭದ್ರತೆ ನೋಡಿ, ಆಲ್ಮೋಸ್ಟ್ ಅದೆಷ್ಟು ಅಕ್ವರ್ಡ್ ಆಗೋಯ್ತು, ನೀಟಾಗಿ ಜೋಡಿಸಿದ್ರು, ಅದನ್ನೆಲ್ಲ ಕಿತ್ತು ಒಂಥರ ಅದೇನೋ ಅತಂತ್ರ ಮಾಡಿ ಇಟ್ಬಿಟ್ಟಿದ್ದೀರ. ದಯವಿಟ್ಟು ಈ ಕೆಲಸ ಮಾಡಬೇಡಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ತಾಳು ಬೆಟ್ಟದ ಒಂಬತ್ತನೇ ತಿರುವಿನಲ್ಲಿ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ರಪ್ಪ, ಒಂದು ಲೈಕ್ ಕೊಟ್ಟು ಈ ಥರ ತಪ್ಪುಗಳನ್ನು ಮಾಡ್ತಕ್ಕಂಥವ್ರಿಗೆ ನಿಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ. ಯಾಕಂದ್ರೆ ಅವ್ರಿಗೆ ಅರಿವಾಗಬೇಕು, ಹೌದು ನಾನು ಮಾಡಿದ್ನಲ್ಲ ಈ ಥರ, ಇನ್ನು ಮುಂದೆ ಈ ತರಹ ಮಾಡಬಾರ್ದು ಅಂತಕ್ಕಂಥ ಒಂದು ಅವ್ರಿಗೆ ತಿಳುವಳಿಕೆ ಅಂತಕ್ಕಂಥದ್ದು ಬರಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಸೊ ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಮ ಒಂದು ಅನಿಸಿಕೆಯನ್ನು ತಿಳಿಸಿ. ದಯವಿಟ್ಟು ಈ ಕಟ್ಟೆನ ಕೀಳ್ತಕ್ಕಂಥ ಕಾರ್ಯ ಮಾಡಕ್ಕೆ ಹೋಗಬೇಡಿ. ಯಾಕಂದರೆ ಈ ಕೆಲಸ ಆಗಬೇಕಂದ್ರೆ ತುಂಬ ಶ್ರಮ ಇದೆ ಇದಕ್ಕೆ, ಅರ್ಥ ಆಯ್ತಾ? ಸರ್ಕಾರದಿಂದ ಯಾವುದೇ ಯೋಜನೆಗಳಿರಲಿಲ್ಲ ಅಂಥದ್ರಲ್ಲಿ ಪ್ರಯಾಣಿಕರಿಗೆ ಪ್ರವಾಸಿಗರಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಇದನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಈ ಇದನ್ನು ಕಿತ್ತು ನೀವು ಯಾವ ಥರ ಹೇಳ್ಬೋದು ನಿಮಗೆ, ಹ್ಞೂ ಏನೋ ದಡ್ಡತನವನ್ನು ಮೆರಿಬೇಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅರ್ಥ ಆಯ್ತಾ? ಸೊ ಯಾರು ಮಾಡಬೇಕು ಅಂತ ಮಾಡಲ್ಲ, ಅದು ನನಗೆ ಗೊತ್ತು. ಸೊ ಇದು ನಿಜಕ್ಕೂ ಒಂದು ದಡ್ಡತನ ತಾನೇ. ಹಾಂ, ಈ ರೀತಿ ಒಂದು ಭದ್ರತೆ ಇರ್ತಕ್ಕಂಥ ತಡೆಗೋಡೆನ ಕಿತ್ತು ಜೋಡಿಸೋದು ನಿಜಕ್ಕೂ ದಡ್ಡತನ. ಈ ಕೆಲಸ ಆಗ್ಬಾರ್ದು ಅಂದ್ಬಿಟ್ಟು ಈ ಒಂಬತ್ತನೇ ತಿರುವು, ತಾಳು ಬೆಟ್ಟದ ಒಂಬತ್ತನೇ ತಿರುವು, ಇದನ್ನ ಮಾತ್ರ ಅಲ್ಲ, ಎಲ್ಲಿಗೆ ಎಲ್ಲೆಲ್ಲಿ ಕಟ್ಟೆಗಳಿದೆ ಅಲ್ಲಿ ಯಾವುದೇ ಕಾರಣಕ್ಕೂ ಕಲ್ಲುಗಳನ್ನ ಕೀಳಕ್ ಹೋಗ್ಬೇಡಿ ಕಣ್ರಪ್ಪ. ಇದೊಂದು ಮನವಿ ಕಳ್ತಾ ಮಳೆ ಬರ್ತಾ ಇದೆ ನಮ್ಮ ಮಹದೇಶ್ವರ ಬೆಟ್ಟ, ಅಂದ್ರೆ ಅಂಥ ದೊಡ್ಡ ಮಳೆ ಏನಿಲ್ಲ, ಸಿಂಪಲ್ ಆಗಿ ಬರ್ತೈತೆ. ಸೊ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಸಂದೇಶವನ್ನು ತಲುಪಿಸಿದ್ದೀನಿ. ದಯವಿಟ್ಟು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ, ಅವ್ರಿಗೊಂದು ಸಲಹೆ ನೀಡಿ, ಒಂದು ಶೇರ್ ಮಾಡಿರಿ, ಎಲ್ರಿಗೂ ಗೊತ್ತಾಗಲಿ.